ಹೌದು.
ಸುಮ್ಮನೆ
ಸರ್ ನೀವೇ ಹಾಡಿ ಹೋಗ್ಲಿ ಸರ್,
ಏ ಇಲ್ಲ,
ಹಾ, ಇವರು ಹಾಡ್ತಾರೆ.
ಹಾಡಿ ಸರ್ ಗಣಪಂದು.
ಈ ಗಣಪತಿಗೆ ಏನು ಹೇಳ್ಬೋದು ಅಂದರೆ, ನಮ್ಮ ಈ ಕಂಸಾಳೆಯಲ್ಲಿ ಒಂದು ಪದ ಹೇಳ್ಕೊಟ್ಟಿರೋ, ಈ ಗಾಣೇಶ್ವರನೇ ಹರ ಹರ ಗೌರಿಯ ಮುದ್ದಿನ ಕುಮಾರನೇ, ವಿದ್ಯಾ ಬುದ್ಧಿ ಕಲಿಸಿದ ಗುರುವೇ ಕೊಡು ನಮಗೆ ಮತಿಯ, ಗುರುಗಳಿಗೊಂದು ಶರಣಾರ್ಥಿ, ಗುರು ಭಕ್ತರಿಗೊಂದು ಶರಣಾರ್ಥಿಯೋ, ವಿದ್ಯಾ ಬುದ್ಧಿ ಕಲಿಸಿದ ಗುರುವೇ ಕೊಡು ನಮಗೆ ಮತಿಯ. ಏಳು ಮಲೆ ಎಪ್ಪತ್ತೇಳು ಮಲೆ ನಮ್ಮ ಮಲೆಯ ಮಾದೇಶ್ವರನಿಗೆ ಒಂದು ಸಾರಿ ಉಘೇ ನೀರು ಉಘೇ ಅಂತ ಹೇಳಿ ಎಂಜಾಯ್ ಮಾಡೋದು.
Super sir. Sir ನಿಮ್ಮ ಅನುಭವ ಹೇಳ್ಬಿಡಿ ಸರ್.
ಹಾಂ, ಇಲ್ಲ, ನಾನು ಅದನ್ನೇ ಇವ್ರದ್ದೆಲ್ಲ ಅಷ್ಟೊಂದು ಅಂದರೆ ನಾವೆಲ್ಲ ಇಲ್ಲಿ ಸಿಟಿನಲ್ಲಿ ಮಲ್ಲೇಶ್ವರಮಲ್ಲಿ ಇದ್ದಿದ್ದು. ಸೊ ನನಗೆ ಎವ್ರಿ ಇಯರ್ ಗಣಪತಿನ ಮನೆಗೆ ತೊಗೊಂಬಂದು ಪೂಜೆ ಮಾಡಿ ಊಟ ಮಾಡೋದೆಲ್ಲ ಸೇಮ್ ರುಟೀನ್ ಇರ್ತಿತ್ತು.
ಹ್ಮ್
ಬಟ್ ರಾತ್ರಿ ಅದನ್ನು ಎಲ್ಲೋಗಿ ಬಿಡ್ತೀವಿ, ಅದು ಅದು ಆ ಡ್ರಾಮಾ ಎವ್ರಿ ಇಯರ್ ಚೇಂಜ್ ಆಗ್ತಿತ್ತು.
ಹ್ಮ್
ಒಂದೊಂದು ಸತಿ ಇಲ್ಲಿ ಸ್ಯಾಂಕಿ, ನಾನು ಆಗ ಆ ಏರಿಯಲ್ಲಿದ್ದೆ, ಸೊ ಸ್ಯಾಂಕಿ ಟ್ಯಾಂಕಿಗೆ ಆಗಿ ಬಿಡ್ತಾಯಿದ್ರು. ಆಗ ಕಳೆದೋಗಿದ್ದೆ ನಾನು ಒಂದು ಸಲ, ಆಗ ಇನ್ನೂ ನನಗೆ ಎಂಟು ವರ್ಷ ನಾನು. ಸೊ ಆ ಮೆಮೊರಿ ಇನ್ನೂ ಜ್ಞಾಪಕ ಇದೆ.
ಕಳೆದು ಹೋಗ್ಬಿಟ್ಟಿದೆ.
ಅಷ್ಟು ಜನದ ಮಧ್ಯ ರಾತ್ರಿ ನಮ್ಮ ತಂದೆ ಯಾರ ಹತ್ರನೂ ನಿಲ್ಲಿಸ್ಬಿಟ್ಟು ಅಲ್ಲೋಗಿ ಬಿಟ್ಟು ಬರ್ತೀನಿ ಅನ್ನೋಷ್ಟೊತ್ತಿಗೆ ಅದು ಕ್ರೌಡ್ ಆಗ್ಬಿಡ್ತು.
ಹ್ಮ್ ಆಮೇಲೆ ಹ್ಮ್
ಆಮೇಲೆ ಹೆಂಗೋ ಹುಡ್ಕಿದ್ರು. ಬಟ್ ಅದು ಆ ಕಳೆದೋಗಿದ್ದಿದ್ದು ಒಂದು ಅದೇನು ನನ್ನ ತಲೆಯಲ್ಲಿ ಒನ್ ಅವರ್ ಕಳೆದೋಗಿದ್ದೆ ಅನ್ನೋ ಥರ, ಬಟ್ ಐದು ನಿಮಿಷ ಕಳೆದೋಗಿದ್ದೇನೋ, ಬಟ್ ಆ ಭಯ ಹಂಗೆ ಕೂತ್ಬಿಟ್ಟಿರತ್ತೆ ಅದು. ಬಟ್ ಎವ್ರಿ ಇಯರ್ ಅದೇನೆ. ಆಮೇಲೆ ನಾವು ಈ ಕಡೆ ಸೌತ್ ಬ್ಯಾಂಗ್ಳೂರ್ ಶಿಫ್ಟ್ ಆದಾಗ ಅಲ್ಲಿ ಸ್ಯಾಂಕಿ ಟ್ಯಾಂಕ್ ಥರದ್ದು ಇರಲಿಲ್ಲ.
ಹ್ಮ್
ಆಗೆಲ್ಲೆಲ್ಲ ಅಕ್ಕಪಕ್ಕದ ಮನೆಯವರೆಲ್ಲ ಡಿಸ್ಕಷನ್ ಅಲ್ಲೆಲ್ಲೋ ಬಿಡೋಕೆ. ಸೊ ಎವ್ರಿ ಇಯರ್ ನನಗೆ ಎಲ್ಲಿ ಬಿಡ್ತೀವಿ, ಹೋಗಿ ವಿಸರ್ಜನೆ ಎಲ್ಲಿ ಮಾಡ್ತೀವಿ, ಅದರದ್ದು ಡ್ರಾಮಾನೇ is very interesting.
ಹ್ಮ್
ಸಿಟಿನಲ್ಲಿ ಹುಡ್ಕೋದಿದೆಯಲ್ಲ ಅದು.
ಹೌದೌದು.
ಯಾ
ಎಸ್ ಸರ್, Shodha ಇಪ್ಪತ್ತೊಂಬತ್ತಕ್ಕೆ Zee five streaming ಆಗ್ತಾ ಇದೆ. ನಾವೆಲ್ಲರೂ ಕೂಡ ಹೇಗಿರಬಹುದು, ಏನಿರುತ್ತೆ ಅಂತ ಹೇಳಿ ತುಂಬಾನೇ ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇದ್ದೀವಿ. ಹಂಡ್ರೆಡ್ ಪರ್ಸೆಂಟ್ ನಮ್ಗೆ ಇದರಲ್ಲಿ ಭರ್ಜರಿ ಮನರಂಜನೆ ಇದ್ದೇ ಇರುತ್ತೆ, ಭರ್ಜರಿ ಸಸ್ಪೆನ್ಸ್ ಇರುತ್ತೆ. ಮನೇಲಿ ಕೂತ್ಕೊಂಡು ನೋಡಿದ್ರು ಕೂಡ ಮೇ ಬಿ ಸೋಫಾ ಅಂಚಲ್ಲಿ ಕೂತ್ಕೊಂಡು ನೋಡ್ತೀವಿ ಅಂತ ಅನಿಸುತ್ತೆ ನಮಗೆ. ಸರ್ ಏನು ಹೇಳಕ್ಕೆ ಇಷ್ಟ ಆ್ಯಂಡ್ ಜನರಿಗೆ ಹೇಳ್ಬಿಡಿ ಸರ್, ಇಪ್ಪತ್ತೊಂಬತ್ತಕ್ಕೆ ಬರ್ತಾ ಇದೆ.
ಇಪ್ಪತ್ತೊಂಬತ್ತಕ್ಕೆ Zee ಫೈವ್ನಲ್ಲಿ Shodha web series release ಆಗ್ತಾ ಇದೆ. ತೊಂಬತ್ತೊಂಬತ್ತು ರೂಪಾಯಿ ಕೊಟ್ಟು ಸಬ್ಸ್ಕ್ರೈಬ್ ಆಗಿ ನಮ್ಮ Shodha ವೆಬ್ ಸೀರೀಸನ್ನು ನೋಡಿ.
ತೊಂಬತ್ತೊಂಬತ್ತು
ಇದೊಂದು ಕನ್ನಡದಲ್ಲಿ ವಿಭಿನ್ನವಾಗಿ ಬರ್ತಾ ಇರ್ತಕ್ಕಂಥ ಒಂದು ವೆಬ್ ಸೀರೀಸ್, ಜೊತೆಗೆ ಕನ್ನಡದ ಎರಡನೆಯ ವೆಬ್ ಸೀರೀಸ್ ಆಗಿರೋದ್ರಿಂದ ನೀವೆಲ್ಲರೂ ನೋಡಿ, ನಿಜವಾಗಲೂ ನಿಮ್ಮ ಮನೆಯಲ್ಲಿ ಕೂತು ನೋಡಿ ನಮಗೆ ಇನ್ನೂ ಹೆಚ್ಚಿನ ಒಂದು ಹೇಗೆ ಗಣಪತಿ ಆಶೀರ್ವಾದ ಮಾಡ್ತಾನಲ್ಲ ಹಾಗೆ ನೀವು ಮಾಡಿ, ಆವಾಗ ಹಬ್ಬ ಪರಿಪೂರ್ಣವಾಗುತ್ತೆ.
ಎಸ್ ಮೇಡಮ್, ನೀವು.
ಎಸ್, ಕನ್ನಡದಲ್ಲಿ ವೆಬ್ ಸೀರೀಸಿನ ಒಂದು ಅಲೆಯನ್ನು ಮೂಡಿಸ್ತಾ ಇದ್ದಾರೆ Zee five. Already ಮೊದಲನೇದು ನೋಡ್ತೀರಾ, ಸೂಪರ್ ಹಿಟ್ ಆಗಿದೆ. ಆ್ಯಂಡ್ Shodha ರಿಲೀಸ್ ಆಗ್ತಾ ಇದೆ ಟ್ವೆಂಟಿ ನೈನ್ತ್, ಸ್ಟ್ರೀಮ್ ಆಗ್ತದೆ Zee five ಅಲ್ಲಿ. ಖಂಡಿತ ಬಿಂಜ್ ವಾಚ್ ಮಾಡ್ತೀರಾ. I am sure you will like it. ಖಂಡಿತ ನೋಡಿ.
ಎಸ್ ಸರ್, ನಿಮ್ಮ ಕಡೆಯಿಂದ.
ಅಷ್ಟೇ. ಶೋಧಾನಲ್ಲಿ ಎಲ್ಲರೂ ಸೇರಿ ಒಂದು ಹೊಸ ಕಥೆನ edge of the seat thriller ಅನ್ನೋ ಥರ ಇದೆ. ಇನ್ನೇನು ಎಲ್ಲ ಮೂರನೇ ಸತಿ ಹೇಳ್ಬೇಕಾದ್ರೆ ಏನೂ ಇರೋದೇ ಇಲ್ಲ. ನೋಡಿ ಟ್ವೆಂಟಿ ನೈನ್ತ್.
ಮುಕ್ತಾಯ.
ಆಮೇಲೆ ಸಿರಿ ಅವ್ರು ಹೇಳೋ ಪ್ರಕಾರ ಒಂಬತ್ತೊಂಬತ್ತು ರೂಪಾಯಿ ಮಾತ್ರ.
ತೊಂಬತ್ತೊಂಬತ್ತು ರೂಪಾಯಿ, ನೂರು ರೂಪಾಯಿ ಒಂದು ರೂಪಾಯಿ ಕಡಿಮೆ.
ಹ್ಞೂ ಅಷ್ಟೆ.
ಸಬ್ಸ್ಕ್ರೈಬ್ ಆಗಿ ಸರ್.
ಸೊ
ಓಕೆ, ಇಬ್ರು ಮಗಳನ್ನ ಪ್ರೀತಿ ಮಾಡುವಂತ ಒಂದು ಅಪ್ಪ, ಒಂದು ತಂದೆಂದಿರಿದ್ರೆ ಫೈನಲ್ ಪ್ರಶ್ನೆ. ನಾವು ನಿಮ್ಮ ಮಗಳ ವೇದಾಸ್ ನಿಮ್ಮ ಮರೆಯೋದಕ್ಕೆ ಸಾಧ್ಯನೇ ಇಲ್ಲ ಸರ್. ಅಂಥ ಒಂದು ಅದ್ಭುತ ನ ಅದ್ಭುತವಾಗಿ ನಟಿಸ್ಬಿಟ್ರಂತ ಅವರಂತೂ. ಸೊ ಇಂಟರ್ವ್ಯೂ ಕೂಡ ಸಾಕಷ್ಟು ಬಾರಿ ಮಾಡಿಬಿಟ್ವಿ ನಾವು. ಮತ್ತೆ ಅವ್ರನ್ನ ನೋಡಬೇಕು ಸರ್. <laughs> ಅವ್ರ ನಿಮ್ಮ ಮಗಳ ಬಗ್ಗೆ ಹೇಳೋದಾದ್ರೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್ ಕೊನೆಯದಾಗಿ?
ಏನಿಲ್ಲ, ಅವರೆಲ್ಲ ಇಂಡಿವಿಜುವಲ್ಸ್. ಈಗ ಅವಳು ಅವಳದೇ ಏನೋ ಕನಸುಗಳನ್ನು ಕಟ್ಕೊಂಡು ಈಗ ಬಾಂಬೆಗೆ ಹೋಗಿದ್ದಾಳೆ.
ಹಾಂ ಹಾಂ
ಬಾಂಬೆಲಿ ಅವಳ ಲೈಫ್ ಶುರು ಮಾಡಿದ್ದಾಳೆ.
ಆದ್ರೆ ಮಗಳು ಅಂತ ಬಂದಾಗ
ನಾನು ನನ್ನ ಮೇಲೆ ನಾನು ಎಕ್ಸ್ಪೆರಿಮೆಂಟ್ ಮಾಡ್ಕೋತೀನಿ. ನಾನು I want to do music, I want to do poster design, painting, ಆಮೇಲೆ ಸಿನಿಮಾ, ಇನ್ನೇನೇನಕ್ಕೂ ಮಾಡ್ಕೋತೀನಿ. ಒಂದು ಫೈವ್ ಟು ಸಿಕ್ಸ್ ಇಯರ್ಸಲ್ಲಿ ನಾನು ಕಂಡ್ಕೋತೀನಿ what is my strength ಅಂತ ಅಂತ.
ಸೂಪರ್.
ಆ ಟೈಮಲ್ಲೇ ಅವಳೆಲ್ಲ ಹಾಡ್ತಾಯಿದ್ಲು, ಕೆ ಜಿ ಎಫಿಗೆ ಹಾಡಿದ್ಲು, ಆಮೇಲೆ ಸಿನಿಮಾಗಳಿಗೆ ಹಾಡ್ತಾಯಿದ್ಲು.
ಹ್ಮ್
ಈಗ ಅವಳು ಅವಳು ಹುಡುಕಾಡ್ಕೊಳ್ಳೋದಕ್ಕೆ ಈಗ ಅಲ್ಲೊಂದು ವೆಬ್ ಸೀರೀಸ್ ಕೂಡ ಆ್ಯಕ್ಟ್ ಮಾಡಿದ್ದಾಳೆ, ಈಗ ಮಾಡ್ತಾ ಇದ್ದಾಳೆ.
ಹ್ಮ್
ಎಸ್, ಅವ್ರ ದಾರಿ ಅವರು ನೋಡ್ಕೊಂಡಿದ್ದಾರೆ.
ಸೂಪರ್ ಸರ್. ನೀವು ಮಗಳು ಅಂದ್ರೆ ಭಾಳ ಪ್ರೀತಿ, ಅದೇ ಒಂಥರ ಪ್ರೀತಿ, ಅವಾಗ ಅವಾಗ ಫೋಟೋಗಳು ಶೇರ್ ಮಾಡೋದು.
ನಂದು ಇನ್ನು ಈಗ ನಿನ್ನೆ ಹನ್ನೆರಡು ವರ್ಷ ಆಯ್ತು ಅವಳಿಗೆ. ಸೊ ಇನ್ನು ಸೊ ಇನ್ನೂ I think we I am ten years behind.
<laughs>
Changes ನೋಡೋದಕ್ಕೆ ಚೆನ್ನಾಗಿರತ್ತೆ.
ಹಾಂ
I think ನಾನು ನನ್ನ ವೈಫಿಗೆ ಆಗಾಗ ಜೋಕ್ ಮಾಡ್ತಿರ್ತೀನಿ, ನಮಗೇನಾದ್ರು ಗಂಡು ಮಗು ಆಗಿದ್ರೆ ನಾನು ಇಷ್ಟೊತ್ತಿಗೆ ಇನ್ನೊಂದು ಹತ್ತು ಸಿನಿಮಾ ಜಾಸ್ತಿ ಮಾಡಿಬಿಡ್ತಿದ್ದೆ ಅಂತ.
<laughs>
ಯಾಕಂದರೆ ಮನೇಲೇ ಮನೆಯಿಂದ ಓಡೋಟೋಗ್ತಿದ್ದೆ. ಹೆಣ್ಮಕ್ಳು ಹೆಣ್ಮಕ್ಳು ಅಲ್ಲ, ಒಂಥರ ಪ್ರೀತಿನೂ ಜಾಸ್ತಿ.
ಹೆಣ್ಮಕ್ಳಾದ್ರೆ ಜವಾಬ್ದಾರಿ ಜಾಸ್ತಿ.
ಸೊ ಕೆಲಸ ಬಿಟ್ಟು ಜಾಸ್ತಿ ಅವಳ ಜೊತೆ ಇದ್ದೀನಿ. ಗಂಡು ಮಗು ಆಗಿದ್ರೆ ನೀನು ನೋಡ್ಕೊಂತ ಬಿಟ್ಬಿಟ್ಟು ನಾನು ಹೊರಟೋಗ್ತಿದ್ದೆ ಅಂತ.
ಇವ್ರಿಗೆ ಪ್ರಶ್ನೆ ನಾನು ಕೇಳ್ತೀನಿ, ನೀವು ಯಾವಾಗ ಮಗು ಮಾಡ್ಕೋತೀರಾ?
ಸೂಪರ್ ಸರ್. ಕೇಳಿ ಸರ್ ಪ್ಲೀಸ್. ನಾನು ಸಿಹಿ ಸುದ್ದಿ ಯಾವಾಗ ಅಂತ ಹೇಳಿ.
Thanks, ತುಂಬ ಇಂಟ್ರೆಸ್ಟೆಡ್ ಆಗಿದ್ದೀರಾ.
ಅತಿ ಶೀಘ್ರದಲ್ಲಿ ಅಂತ ನಾನು.